ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿರುವಂಥ ಕೆಲವು ಅಧಿಕಾರಿಗಳು, ಕೆಲವು ವಾಮಮಾರ್ಗದ ವ್ಯಕ್ತಿಗಳ ಬಗ್ಗೆ ಹೇಳ್ತಾ ಹೋದ್ರೆ, ಏನಪ್ಪ ಇದು, ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಇಲಾಖೆಗಳಿಗಿಂತ ಅತಿ ಹೆಚ್ಚು ಭ್ರಷ್ಟಾಚಾರಿಗಳು ಮುಜರಾಯಿ ಇಲಾಖೆಯಲ್ಲೇ ಇದ್ದಾರಾ ಅಂತ ಯೋಚನೆ ಮಾಡಿದಾಗ ಅಕ್ಷರಶಃ ಹೌದು, ಪ್ರಶ್ನೆನೇ ಇಲ್ಲ. ಮುಜರಾಯಿ ಇಲಾಖೆಗೆ ಅಪಚಾರ ಆಗಿರುವಂಥ ಗೋಮುಖ ವ್ಯಾಘ್ರ ಅಂತೇಳಿ ಕರೆಸಿಕೊಂಡಿರುವಂಥ ಒಬ್ಬ ಸೈಲೆಂಟ್ ಕಿಲ್ಲರ್, ಒಂದು ರೀತಿ ಏನೋ ತುಂಬಾ ಮುಗ್ಧ ಅನ್ನೋ ರೀತಿಯಲ್ಲಿ ನಾಟಕ ಮಾಡ್ತಾ ಇಡೀ ಮುಜರಾಯಿ ಇಲಾಖೆಗೆ ಪಂಗನಾಮ ಹಾಕಿದಂತ ಯತಿರಾಜ್ ಸಂಪತ್ ಕುಮಾರ್. ಇವತ್ತು ಆ ವ್ಯಕ್ತಿ ಒಂದು ನಾಮ ಹಾಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರಕ್ಕೆ ಮತ್ತು ಮುಜರಾಯಿ ಇಲಾಖೆಗೆ ಮೂರು ಪಂಗನಾಮ ಹಾಕಿದ್ದಾರೆ. ಇವತ್ತು ಕರ್ನಾಟಕ ಸರ್ಕಾರದ ಸಚಿವ ಸಂಪುಟದಲ್ಲಿ ಸಾರ್ವಜನಿಕರಿಗೆ ಸಹಜವಾಗಿ ಸಿಗುವಂತ ಒಬ್ಬ ಸಜ್ಜನ ರಾಜಕಾರಣಿ ಅಂತಲೇ ಹೆಸರು ಮಾಡಿರುವಂತ ಮುಜರಾಯಿ ಸಚಿವರೇನಿದ್ದಾರೆ ರಾಮಲಿಂಗಾರೆಡ್ಡಿಯವರು, ಅವರ ಮುಗ್ಧತೆಯನ್ನ ದುರುಪಯೋಗ ಪಡಿಸಿಕೊಂಡು ನಾಟಕವಾಡ್ತಾ ಏನೂ ತಪ್ಪೇ ಮಾಡಿಲ್ವೇನೋ ಅನ್ನೋ ರೀತಿಯಲ್ಲಿ ಯತಿರಾಜ್ ಸಂಪತ್ ಕುಮಾರ್ ನಾಟಕ ಆಡ್ತಾ ಇವತ್ತು ಇಡೀ ಮುಜರಾಯಿ ಇಲಾಖೆಗೆ ಪಂಗನಾಮ ಹಾಕಿಕೊಟ್ಟಿದ್ದಾರೆ. ಯತಿರಾಜ್ ಸಂಪತ್ ಕುಮಾರ್ ಮತ್ತೆ ಅವರಣ್ಣ ಸೆಲ್ವನಾರಾಯಣ್ ಅಂತೇಳಿ ಇಬ್ರು ಅನುಕಂಪದ ಆಧಾರದ ಮೇಲೆ ಬಂದಿರುವುದು. ಅನುಕಂಪದ ಆಧಾರದ ಮೇಲೆ ಯಾವ ಒಬ್ಬ ವ್ಯಕ್ತಿಗೆ ಕೊಡಬೇಕು. ಆದ್ರೆ ಅಣ್ಣ ತಮ್ಮನ ಶಿಫಾರಸ್ ಮಾಡೋದು, ತಮ್ಮ ಅಣ್ಣನ ಶಿಫಾರಸ್ ಮಾಡೋದು. ಕಳೆದ 1983ರಿಂದ ಇವತ್ತಿನವರೆಗೂ ಕೇವಲ ಭ್ರಷ್ಟಾಚಾರದ ಜೊತೆ ಜೊತೆಗೆ ಇವತ್ತು ಇಡೀ ಇಲಾಖೆಗೆ ಮೋಸ ಮಾಡಿದ್ದಾರೆ. SSLC fraud ರೀ. SSLCನಲ್ಲಿ ಆ ಕ್ಯಾಂಡಿಡೇಟ್ ಸಿಗ್ನೇಚರ್ ಇಲ್ಲ, ಸೀಲ್ ಇಲ್ಲ, ಇವ್ರ ಮನ್ಸಿಗೆ ಬಂದಂಗೆ ಬರ್ಕೊಂಡು ಇಡೀ ಮುಜರಾಯಿ ಇಲಾಖೆಗೆ ಮುಜುಗರ ಮಾಡುವಂತ ಕೆಲಸ ಮಾಡಿದ್ದಾರೆ ಮಿಸ್ಟರ್ ಯತಿರಾಜ್ ಸಂಪತ್ ಕುಮಾರ್. ಈತ ಕೇವಲ ಮುಜರಾಯಿ ಇಲಾಖೆಯಲ್ಲಿ ಸರ್ಟಿಫಿಕೇಟ್ ಫ್ರಾಡ್ ಮಾಡಿ ಕೆಲಸವನ್ನು ಮಾತ್ರ ಗಿಟ್ಸ್ಕೊಳ್ಳೋ ಕೆಲಸ ಮಾಡಿಲ್ಲ. ಕೆಲಸ ಮಾಡ್ತಾ ಮಾಡ್ತಾ ಚಾಮುಂಡೇಶ್ವರಿ, ಮೈಸೂರಿನ ಚಾಮುಂಡೇಶ್ವರಿಯಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದಾಗ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆಯುವಂತ, ಫ್ರಾಡ್ ಮಾಡುವಂತ ಕೆಲಸ ಮಾಡಿದ್ದಾರೆ. ಬನಶಂಕರಿ ದೇವಾಲಯದಲ್ಲಿ ಕೇಂದ್ರ ಸ್ಥಾನಿಕ ಸಹಾಯಕರಾಗಿ ಕೆಲಸ ಮಾಡ್ತಾ ಬನಶಂಕರಿ ದೇವಾಲಯದಲ್ಲಿ ಡಿಶ್ ವಾಶ್ ಯಂತ್ರವನ್ನ ಪರ್ಚೇಸ್ ಮಾಡೋದಕ್ಕೋಸ್ಕರ ಟೆಂಡರು ಕರೀದೆ ಅಲ್ಲಿದ್ದಂತ ಕಾರ್ಯನಿರ್ವಾಹಕ ಅಧಿಕಾರಿ, ಅರ್ಥಾತ್ ಇಡೀ ಮುಜರಾಯಿ ಇಲಾಖೆಗೆ ಮುಜುಗರ ಆಗುವಂತ ಅಸಹ್ಯವಾದ ಕೆಲಸ ಮಾಡಿರುವಂತಹ ಮಹಿಳೆ ಏನಿದ್ದಾರೆ, ಆ ಮಹಿಳೆ ಕೊಟ್ಟಂತ ಪತ್ರಕ್ಕೆ ಕಣ್ಮುಚ್ಕೊಂಡು ಸೈನ್ ಮಾಡಿ ಇವತ್ತು ಡಿಶ್ ವಾಶ್ ಯಂತ್ರ ಬನಶಂಕರಿ ದೇವಾಲಯದಲ್ಲಿ ಅನಾಥವಾಗಿ ಬಿದ್ದಿದೆ. ಬನಶಂಕರಿ ದೇವಾಲಯದ ಅನಕ್ಷರಸ್ಥ ಹಾಗೂ ಭ್ರಷ್ಟಾಚಾರಕ್ಕೆ ಹೆಸರಾಗಿರುವಂತಹ ಕಾರ್ಯನಿರ್ವಾಹಕ ಅಧಿಕಾರಿಗಳ ಸರಣಿಯಲ್ಲಿ ಇವತ್ತು ಯತಿರಾಜ್ ಸಂಪತ್ ಕುಮಾರ್ ಸಪೋರ್ಟ್ ಮಾಡಿ ವ್ಯವಸ್ಥೆಯನ್ನು ಹಾಳು ಮಾಡಿರೋದ್ರಲ್ಲಿ ಮುಂಚೂಣಿಯಲ್ಲಿ ನಿಂತಿದ್ದಾರೆ. ಇಂಥ ಒಬ್ಬ ಗೋಮುಖ ವ್ಯಾಘ್ರನಿಗೆ 27ನೇ ತಾರೀಕು ರಾಮೇಶ್ವರ ದೇವಾಲಯದಲ್ಲಿ ಡಿನ್ನರ್ ವ್ಯವಸ್ಥೆ ಇಟ್ಕೊಂಡಿದ್ದಾರೆ. ಯಾವ ಮುಖ ಇಟ್ಕೊಂಡು ಆ ಕಾರ್ಯಕ್ರಮಕ್ಕೆ ಬರ್ತಾರೆ ಅಥವಾ ಆ ವ್ಯಕ್ತಿಯ ಸ್ವಭಾವ ಇರುವಂತ ವ್ಯಕ್ತಿಗಳು ಅಲ್ಲಿ ಸೇರ್ತಾರೆ, ಒಬ್ರಿಗೊಬ್ರು ಒಬ್ರಿಗೊಬ್ರು ಕುಶಲೋಪರಿ ಮಾಡ್ಕೊಳ್ತಾರೆ ಅನ್ಸುತ್ತೆ. ಬಹಳ ಆಶ್ಚರ್ಯ ಅನ್ರಿ. ಇವತ್ತು ಮುಜರಾಯಿ ಇಲಾಖೆಯಲ್ಲಿ ಒಬ್ಬೊಬ್ಬ ಒಬ್ಬೊಬ್ಬ ನಿವೃತ್ತಿ ಆದಾಗ್ಲೂ ಕೂಡ ಇಡೀ ಇಲಾಖೆ ದುಃಖದಿಂದ ಹೊರ ಬರ್ತಾ ಇರುತ್ತೆ. ಇವತ್ತು ಯತಿರಾಜ್ ಸಂಪತ್ ಕುಮಾರ್ ಏನಿದ್ದಾರೆ, ಎಷ್ಟೆಲ್ಲ ಫ್ರಾಡ್ ಮಾಡಿದ್ದಾರೆ, ಇದನ್ನು ತನಿಖೆ ಮಾಡಬೇಕು. ಕಾರ್ಯದರ್ಶಿಗಳಿರ್ಬೋದು, ಚೀಫ್ ಸೆಕ್ರೆಟರಿ ಅವರು ಇರ್ಬೋದು, ಸಚಿವರು ಇರ್ಬೋದು, ಇದನ್ನ ಗಂಭೀರವಾಗಿ ತಗೊಳ್ಬೇಕು. ಇಂಥ ಗೋಮುಖ ವ್ಯಾಘ್ರ, ಮುಜರಾಯಿ ಇಲಾಖೆಗೆ ಅಪಚಾರ ಆಗಿರುವಂತ ಇಂಥ ವ್ಯಕ್ತಿಗಳನ್ನ ಬೆಳೆಸೋದ್ರಲ್ಲಿ ಅರ್ಥವೇ ಇಲ್ಲ. ಇವರಿಗೆ ಯಾವುದೇ ಸೆಟ್ಲ್ಮೆಂಟ್ ಮಾಡಬಾರ್ದು, ಎಲ್ಲವನ್ನು ಸ್ಥಗಿತಗೊಳಿಸಿ ತನಿಖೆ ಮಾಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.